Hi hello friends, welcome to Sri Life Circle.
ಹಿಂದೂಗಳ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ವಿಗ್ರಹಗಳನ್ನು ಇಟ್ಟು ಆರಾಧಿಸುತ್ತೇವೆ. ಮನೆ ದೇವರು ಸೇರಿದಂತೆ ಹಲವು ದೇವರ ವಿಗ್ರಹ ಫೋಟೋಗಳು ಇರುತ್ತದೆ. ಗಣೇಶ, ಲಕ್ಷ್ಮಿ, ವೆಂಕಟೇಶ್ವರ ಸ್ವಾಮಿ, ಗೋಮಾತೆ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಸೇರಿದಂತೆ ಇಷ್ಟವಾದ ಹಾಗೆ ಮನೆತನದಲ್ಲಿ ಪೂಜೆ ಮಾಡುತ್ತಾ ಬಂದಿರೋ ದೇವರಗಳ ವಿಗ್ರಹ ಇರುತ್ತೆ. ವಾರದ ಪೂಜೆಯನ್ನು ವಾರಕ್ಕೊಮ್ಮೆ ಮಾಡುತ್ತೇವೆ. ಈ ಪೂಜೆ ಮಾಡುವಾಗ ದೇವರ ವಿಗ್ರಹಗಳನ್ನು ಸ್ವಚ್ಛ ಮಾಡೋದು ಪದ್ಧತಿ. ಕೆಲವರು ವಾರವನ್ನು ಸೋಮವಾರ ಮಾಡಿದರೆ ಇನ್ನು ಕೆಲವರು ಲಕ್ಷ್ಮೀ ದಿನವಾದ ಶುಕ್ರವಾರ ಮಾಡುತ್ತಾರೆ. ಹಾಗೆ ಇನ್ನಷ್ಟು ಜನ ತಿಮ್ಮಪ್ಪನ ವಿಶೇಷವಾಗಿ ಆರಾಧಿಸುವ ಶನಿವಾರದಂದು ಕಳಶ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ವಾರ ಪೂಜೆಗೆ ದೇವರ ವಿಗ್ರಹಗಳನ್ನು ತೊಳೆಯೋದು, ಅರಿಶಿನ ಕುಂಕುಮ ಹಾಗೂ ಹೂಗಳಿಂದ ಅಲಂಕಾರ ಮಾಡೇ ಮಾಡ್ತೇವೆ. ಆದರೆ ಯಾವ ದಿನ ದೇವರ ವಿಗ್ರಹಗಳನ್ನು ತೊಳೆಯಬೇಕು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರಲ್ಲ. ವಾರದ 7 ದಿನಗಳಲ್ಲಿ ಕೆಲವು ದಿನಗಳು ದೇವರ ವಿಗ್ರಹಗಳನ್ನು ಶುಚಿ ಮಾಡಿದ್ರೆ ಮನೆಯಲ್ಲಿ ಬಡತನ ಆವರಿಸುತ್ತದೆ, ಹಾಗೆ ಮನೆ ಮಂದಿ ಆರೋಗ್ಯದಲ್ಲೂ ಏರುಪೇರು ಆಗುತ್ತೆ ಎಂದು ಪಂಡಿತರು ಹೇಳುತ್ತಾರೆ. ಹಾಗಾದರೆ ಯಾವ ದಿನಗಳು ದೇವರ ವಿಗ್ರಹಗಳನ್ನು ತೊಳೆಯಬಾರದು, ಯಾವ ದಿನ ತೊಳೆದರೆ ಶುಭ ಅಶುಭ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ವಾರಕ್ಕೊಮ್ಮೆ ಆದರೂ ದೇವರ ವಿಗ್ರಹ ಫೋಟೋಗಳನ್ನು ಕ್ಲೀನ್ ಮಾಡ್ತೇವೆ. ಪ್ರತಿದಿನ ಮಾಡಲು ಸಾಧ್ಯವಿರದ ಕಾರಣ ವಾರದ ಪೂಜೆಗೆ ದೇವರ ಮನೆ ಸ್ವಚ್ಛ ಮಾಡಲಾಗುತ್ತೆ. ಕೆಲಸಕ್ಕೆ ಹೋಗುವವರು, ಬೇರೆ ಕಮಿಟ್ಮೆಂಟ್ ಇರೋರು ತಮಗೆ ಬಿಡುವಾದ ಸಮಯಕ್ಕೆ ದೇವರ ಮನೆ ಕ್ಲೀನ್ ಮಾಡ್ತಾರೆ. ಸರಿಯಾದ ದಿನ ಸರಿಯಾದ ಸಮಯದಲ್ಲಿ ದೇವರ ವಿಗ್ರಹಗಳನ್ನು ದೇವರ ಮನೆಯಿಂದ ತೆಗೆಯದಿದ್ದರೆ ಮನೆಯಲ್ಲಿ ದಾರಿದ್ರ್ಯ ಆವರಿಸುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಸೋಮವಾರ, ಗುರುವಾರ, ಶನಿವಾರ ಹಾಗೂ ಭಾನುವಾರ ಮಾತ್ರ ದೇವರ ವಿಗ್ರಹಗಳನ್ನು ತೊಳೆಯಬೇಕು. ಉಳಿದ 3 ದಿನವಾದ ಮಂಗಳವಾರ, ಬುಧವಾರ ಹಾಗೂ ಶುಕ್ರವಾರ ಯಾವುದೇ ಕಾರಣಕ್ಕೂ ತೊಳೆಯಬಾರದು ಎಂದು ಹೇಳಲಾಗುತ್ತೆ. ಇದಕ್ಕೆ ಮುಖ್ಯವಾದ ಕಾರಣವೂ ಇದೆ. ಮಂಗಳವಾರ ಸಂಪತ್ತಿನ ಸಿರಿದೇವತೆಯರು ದೇವರ ವಿಗ್ರಹಗಳಲ್ಲಿ ದೀಪಗಳಲ್ಲಿ ಬಂದು ಬುಧವಾರದವರೆಗೂ ನೆಲೆಸಿರುತ್ತಾರಂತೆ. ಇದರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತಂತೆ. ಈ ದಿನ ದೇವರ ದೀಪ, ವಿಗ್ರಹ ಸೇರಿದಂತೆ ಯಾವುದೇ ಐಟಂ ಕ್ಲೀನ್ ಮಾಡಬಾರದು ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಆ 2 ದಿನ ದೇವರ ಮನೆಯನ್ನು ಕ್ಲೀನ್ ಮಾಡಿದರೆ ಸಿರಿದೇವತೆಗಳು ಮನೆಯಿಂದ ಹೊರ ಹೋಗುತ್ತಾರೆ ಎಂದು ಸಹ ಹೇಳಲಾಗುತ್ತೆ. ಇನ್ನು ಶುಕ್ರವಾರ ಲಕ್ಷ್ಮೀದೇವಿಗೆ ವಿಶೇಷವಾದ ದಿನ. ಈ ದಿನವೂ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಈ ದಿನವೂ ಶುಚಿ ಮಾಡುವ ಕೆಲಸ ಮಾಡಬಾರದು. ಮಂಗಳವಾರ, ಶುಕ್ರವಾರ ಮನೆಯಲ್ಲಿ ಧೂಳು ಸಹ ಕೊಡಗಬಾರದು.
ಇನ್ನು ಸಂಜೆ 6 ಗಂಟೆಯ ನಂತರ ದೇವರ ವಿಗ್ರಹಗಳನ್ನು ತೊಳೆಯಬಾರದು. ಯಾಕೆಂದರೆ ಈ ಸಮಯ ದೇವರ ವಿಶ್ರಾಂತಿ ಸಮಯ ಎಂದು ಶಾಸ್ತ್ರಗಳಲ್ಲಿ ಪರಿಗಣಿಸಲಾಗುತ್ತದೆ. ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಏಕಾದಶಿ ದಿನವೂ ದೇವರ ವಿಗ್ರಹ ಸ್ವಚ್ಛ ಮಾಡಬಾರದು. ಗ್ರಹಣವಿದ್ದಾಗ ಮಾತ್ರ, ಗ್ರಹಣ ಬಿಟ್ಟ ನಂತರ ಯಾವ ದಿನವಾದರೂ ದೇವರ ಮನೆ ಕ್ಲೀನ್ ಮಾಡಬಹುದು ಎಂದು ಹೇಳಲಾಗುತ್ತದೆ. ನೀವು ದೇವರ ಮನೆ ಹಾಗೂ ವಿಗ್ರಹಗಳನ್ನು ತೊಳೆಯುವಾಗ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.